ಸ್ನೇಹಿತರೆ ನಮಸ್ತೆ. ನೋಡಿ, ಈ ಅಯ್ಯಪ್ಪ ಸ್ವಾಮಿ ಪ್ರಸಾದ ಅಂದರೆ ಸರ್ವೇ ಸಾಮಾನ್ಯವಾಗಿ ಏನಾಗುತ್ತೆ, ಅಯ್ಯಪ್ಪ ಸ್ವಾಮಿ ಭಕ್ತರು ನಾವೇನು ಅಯ್ಯಪ್ಪ ಸ್ವಾಮಿಗೆ ಹೋಗ್ತೀವಿ, ನಮ್ಮ ಸ್ನೇಹಿತರು ಅವರ ಭಕ್ತ ಮಂಡಳಿ ಏನಿದೆ ಎಲ್ಲ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೆ. ಈ ಪ್ರಸಾದವನ್ನು ದಯಮಾಡಿ ಯಾರು ತಗೊಳ್ಬೇಡಿ, ಇದನ್ನ ಯೂಸ್ ಮಾಡಬಾರ್ದು ಮತ್ತು ಸಾರ್ವಜನಿಕರಿಗೆ ಅಥವಾ ಭಕ್ತರಿಗೆ ಇದನ್ನ ಮಾರಾಟ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ಲಾಸ್ಟು ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲೇ ಇದಕ್ಕೇನಾಗಿದೆ, ಯಾಕೆ ಇದನ್ನು ಯೂಸ್ ಮಾಡಬಾರ್ದು ಅಂತ ಹೇಳಿದ್ದಾರೆ ಅಂದರೆ, ನೋಡಿ, ಯಾವುದೇ ಒಂದು ಆಹಾರ ಪದಾರ್ಥಗಳನ್ನು ಗುಣಮಟ್ಟ ಮತ್ತು ಉತ್ಪಾದನೆಯನ್ನು ಕಾಪಾಡಬೇಕು ಅಂದರೆ ಎಫ್ ಎಸ್ ಎಸ್ ಐನ ಲೈಸೆನ್ಸ್ ಕಂಪಲ್ಸರಿ ಇದೆ ಸ್ನೇಹಿತರೆ. ಯಾವುದೇ ಒಂದು ಆಹಾರವನ್ನು ನಾವು ಸಾರ್ವಜನಿಕರಿಗೆ ನಾವು ಮಾರುಕಟ್ಟೆನಲ್ಲಿ ವ್ಯಾಪಾರ ಮಾಡ್ತೀವಿ ಅಂದರೆ ಅದಕ್ಕೆ ಒಂದು batch number, licence number, ingredients, ಈ ಆಹಾರವನ್ನು ಉತ್ಪಾದನೆ ಮಾಡೋದಕ್ಕೆ ಏನೇನು ಹಾಕ್ತೀವಿ ಅಂತ ಅದನ್ನು ಕೊಡಲೇಬೇಕಾಗ್ತದೆ. ಯಾಕಂದರೆ ಇದೇನಾಗುತ್ತೆ, ಇದು ನೋಡಿ, ಈ ಅಯ್ಯಪ್ಪ ಸ್ವಾಮಿ ಪ್ರಸಾದವನ್ನು ನೀವೇನು ತಗೊಳ್ತಾ ಇದ್ದೀರಾ, ಏನು ತಗೋತೀರಾ, ಇದಕ್ಕೆ ಯಾವುದೇ ನೋಡಿ, ಇದು ಏನಿದೆ, ಇದು ಕಪ್ಪಿದು, ಇದು ನಾವು ದೇವಸ್ಥಾನವನ್ನು ದೂರೋದಾಗ್ಲಿ ಮತ್ತೊಂದು ಮಗದೊಂದು ಅಲ್ಲ. ಈ ದೇವಸ್ಥಾನದವ್ರಿಗೆ ಏನು ಮಾಡ್ತಾರೆ, ಈ ಕಾಂಟ್ರಾಕ್ಟರ್ಗಳೇ ಮೋಸ ಮಾಡ್ತಾರೆ. ಇದನ್ನ ಏನು ಮಾಡಿದ್ದಾರೆ, ಟೆಂಡರ್ ಕೊಟ್ಟಿರ್ತಾರೆ. ಈ ಟೆಂಡರ್ ಅವ್ರಿಗೆ ಈ ಲೈಸೆನ್ಸ್ ತಗೊಂಡಿದಾರಾ ನೋಡಿ. ಯಾವುದೇ ಒಂದು ನೀವು ನಮ್ಮ ಭಾರತ ದೇಶದಲ್ಲಿ ಲೈಸೆನ್ಸ್ ಇಲ್ದಲೆ ಯಾವುದೇ ಆಹಾರ ಉತ್ಪನ್ನಗಳನ್ನು ಮಾರಾಟ ಮಾಡೋ ಹಾಗಿಲ್ಲ ಸಾರ್ವಜನಿಕರಿಗೆ, ಇದು ಮನವರಿಕೆ ಇರಲಿ. ಯಾವುದೇ ಒಂದು ಆಹಾರ ಪದಾರ್ಥಗಳನ್ನು ನೀವು ತಗೊಂಡಾಗ, ನಾವು ಯಾವ್ದಾದ್ರು ಒಂದು ಅದು ಅಂಗಡಿಗಳಲ್ಲಿ ಸೂಪರ್ ಮಾರ್ಕೆಟಲ್ಲಿ ತಗೊಂಡಾಗ ನೋಡಿ ಬೇಕಾದ್ರೆ, ಯಾವುದೇ ಒಂದು ಆಹಾರ ಉತ್ಪನ್ನಗಳಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇರುತ್ತೆ, ಎಕ್ಸ್ಪೈರಿ ಡೇಟ್ ಇದ್ದೇ ಇರುತ್ತಲ್ವ. ಇದು ಆಹಾರ ಪದ್ಧತಿ, ಇದು ಆಹಾರ ಆಹಾರವಾದ ವಸ್ತು, ಇದು ನಾವು ತಿನ್ನುವಂಥದ್ದು. ಇದು ಇದಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇಲ್ಲ, ಎಕ್ಸ್ಪೈರಿ ಡೇಟು ಇಲ್ಲ. ಇದನ್ನೇ ಮೂಲಗಂಡಂತಹ ಸುಪ್ರೀಂ ಕೋರ್ಟು ಇದನ್ನ ಮಾರಾಟ ಮಾಡಬಾರ್ದು ಅಂತ condition hockey last year two thousand twenty ತ್ರೀನಲ್ಲಿ ನೀವೆಲ್ಲ ಒಂದಷ್ಟು ವಿಡಿಯೋಗಳನ್ನ ನೋಡಿರ್ತೀರಾ. ಅದೇ ಅಯ್ಯಪ್ಪ ಸ್ವಾಮಿ ಇದು ಟ್ರಸ್ಟ್ ಏನು ಮಾಡುತ್ತೆ, ಎಲ್ಲ ಡೆಸ್ಟ್ರಾಯನ್ನ ಮಾಡಿರ್ತಾರೆ, ಎಲ್ಲ ಹೊರಗಡೆ ಹಾಕಿ ಸುಟ್ ಇದ ಮಾಡಿರ್ತಾರೆ, ಡೆಸ್ಟ್ರಾಯ್ ಮಾಡಿರ್ತಾರೆ. ಡೆಸ್ಟ್ರಾಯ್ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಇರುತ್ತೆ. ಅದ್ರ ಪ್ರಕಾರ ಈಗ ಹೋದ ವರ್ಷನೇ ಲಾಸ್ಟ್ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಡೆಸ್ಟ್ರಾಯ್ ಮಾಡ್ತಾರೆ ಎಲ್ಲ ಓವರ್ ಆಲ್. ಆಮೇಲೆ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಏನಂದಿದೆ ಅಂದ್ರೆ, certain guidelines of F S S A I ಅಂದ್ರೆ ಫುಡ್ ಫುಡ್ ಸೇಫ್ಟಿ ಆಕ್ಟ್ನ ಪ್ರಕಾರ ಏನಿದೆ ಇದನ್ನೆಲ್ಲ ಲೈಸೆನ್ಸ್ ನಂಬರ್ ಪ್ರಕಾರ ನೀವು ಉತ್ಪನ್ನ ಮಾಡಿ ಭಕ್ತರಿಗೆ ನೀವು ಮಾರಾಟ ಮಾಡ್ಬೋದು ಅಂತ ಹಾಕಿದೆ. ಆಮೇಲೆ ನೋಡಿ, ಸರ್ವೇ ಸಾಮಾನ್ಯವಾಗಿ ಇದು ಎಷ್ಟು ಈ ನಾವೇನಾಗುತ್ತೆ. ಆಮೇಲೆ ಇನ್ನೊಂದು ಉದಾಹರಣೆ ಏನು ಅಂದ್ರೆ, ಯಾಕೆ ಇದನ್ನ ನಾವು ಹೇಳ್ತೀವಿ ಅಂದ್ರೆ, ಈಗ ನೋಡಿ, ನಾವು ತಿರುಪತಿ ದೇವಸ್ಥಾನದಲ್ಲಿ ವರ್ಷಾನ್ಗಟ್ಲೆಯಿಂದ ನಾವು ಹೋಗ್ತೀವಿ. ಯಾರೇ ಆದ್ರೂ ನಾವು ಪ್ರತಿ ವರ್ಷನೂ ಒಂದೊಂದ್ಸಲ ಫ್ರೀ ಮಾಡ್ಕೊಂಡು ಹೋಗಿ ಬರ್ತಾರೆ. ಇಷ್ಟು ವರ್ಷದಿಂದ ನಮಗೆ ಮಾಹಿತಿ ಇತ್ತ ಆ ಲಡ್ಡುನಲ್ಲಿ ಏನೋ ಒಂದು ಮಾಂಸದ ಇದನ್ನ ಹಾಕುವಂಥದ್ದು, ಮತ್ತೊಂದು ಮಗದೊಂದು ಏನೋ ಕಲಬೆರಕೆ ವಸ್ತುಗಳನ್ನ ಹಾಕಿ ಜನಸಾಮಾನ್ಯರಿಗೆ ಕೊಟ್ಟು ಹಾಳು ಮಾಡ್ತಾರೆ.
ನಾವು ಇಲ್ಲಿ ಹೋಗೋದು ಭಕ್ತಿಯಿಂದ. ನಾವು ಅಯ್ಯಪ್ಪ ಸ್ವಾಮಿಗೆ ಯಾಕೆ ಹೋಗ್ತೀವಿ ಅಂದರೆ ನಮ್ಮಲ್ಲಿ ನಮ್ಮಲ್ಲಿ ಒಂದು ಆಧ್ಯಾತ್ಮಿಕತೆ ಇರುತ್ತೆ, ನಾವೊಂದು ಭಕ್ತಿ ಇರುತ್ತೆ, ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜೆ ಮಾಡ್ಕೊಂಡ್ ಬರ್ತೀವಿ. ಆದರೆ ಈ ಕಾಂಟ್ರಾಕ್ಟರ್ ಇರ್ತಾರಲ್ಲ, ಈ ಆಹಾರ ಇದೇನಿದು ಇದು ನಮ್ಮ ಪ್ರಸಾದವನ್ನು ಉತ್ಪನ್ನ ಮಾಡುವಂಥ ಕಾಂಟ್ರಾಕ್ಟರ್ಗಳು ತೊಗೊಂಡಿರ್ತಾರಲ್ಲ, ಇವ್ರದ್ದು ಹೆವಿ ಮೋಸಗಳಿರುತ್ತೆ. ಅದಕ್ಕೆ ಹಾಕ್ಬಾರ್ದು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ, ಏನೇನೋ ಕಲಬೆರಕೆ ವಸ್ತುಗಳನ್ನ ಹಾಕ್ತಾರೆ, ಜನಗಳನ್ನು ಮೋಸ ಮಾಡ್ತಾರೆ. ಅಕಸ್ಮಾತ್ ಇದನ್ನು ನಾವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ನೀವು ಯಾವುದೇ ಫುಡ್ ವಸ್ತುಗಳು ಅಂತ ತಿಳ್ಕೊಳ್ಳಿ, ಮ್ಯಾಕ್ಸಿಮಮ್ ಮೂರು ದಿನ, ಆರು ದಿನ, ಹದಿನೈದು ದಿನ, within within the days of fifteen days ಅಂತ ಹಾಕಿರ್ತಾರೆ. ಇನ್ನೂ ಮೋರ್ ಮ್ಯಾಕ್ಸಿಮಮ್ ಅದಕ್ಕೆ ಏನಾದ್ರು ಪ್ರಿಕಾಷನರಿ ಮೆಜರ್ಸ್ ತುಂಬ ಚೆನ್ನಾಗಿ ತೊಗೊಂಡಿದ್ರೆ ಫುಡ್ ಐಟಮ್ಸ್ ಮಾತ್ರ ಯಾವುದೇ ಕಾರಣಕ್ಕೂ ತರ್ಟಿ ಡೇಸ್ ದಾಟಂಗಿಲ್ಲ. ಆಮೇಲೆ ಸರ್ವೇ ಸಾಮಾನ್ಯವಾಗಿ ಮೋರ್ ಮ್ಯಾಕ್ಸಿಮಮ್ ಬಂದು ನೈಂಟಿ ಡೇಸ್ ದಾಟಂಗಿಲ್ಲ. ಇವೆಲ್ಲ ರೂಲ್ಸ್ ಇರುತ್ತೆ. ಇವೆಲ್ಲ ಏನಾಗುತ್ತೆ, ಹಸಿ ಪದಾರ್ಥಗಳು ಅಂದರೆ ಇವು ಏನಾಗುತ್ತೆ ಅಂದರೆ ಇವನ್ನ ಫೈವ್ ಡೇಸ್ ಇರುತ್ತೋ, ತ್ರೀ ಡೇಸ್ ಇರುತ್ತೋ, ಸೆವೆನ್ ಡೇಸ್ ಇರುತ್ತೋ ನಮಗೆ ಗೊತ್ತಾಗೋದು ಹೇಗೆ? ನಾವು ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ, ಅದು ದಕ್ಷಿಣ ಭಾರತದಲ್ಲಿ ತುಂಬ ಫೇಮಸ್ ಇರುವಂಥ ದೇವಸ್ಥಾನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಲಕ್ಷ ಲಕ್ಷ ಗಟ್ಟಲೆ ಹೋಗುತ್ತೆ. ಆಮೇಲೆ ಇದು ಪ್ರತಿ ವರ್ಷ ಎಷ್ಟೋ ಹದಿನೈದು ಲಕ್ಷ ಟನ್ನು ಹದಿನೈದು ಲಕ್ಷ ಟನ್ ಏನೋ ಉತ್ಪಾದನೆ ಮಾಡ್ತಾರಂತೆ ಇದನ್ನು. ಇದನ್ನು ನೋಡಿ ಸುಮ್ಮನೆ ಕ್ಯಾಶುವಲ್ ಆಗಿ ಯೋಚನೆ ಮಾಡೋದು, ಈ ಸುಮ್ಮನೆ ಇಷ್ಟು ಡಬ್ಬ ಕೊಟ್ಟಿದ್ದಾರೆ, ನೂರು ರೂಪಾಯಿ ಚಾರ್ಜ್ ಅಂತೆ, ಒಂದು ಬಾಕ್ಸಲ್ಲಿ ಏನೋ ಹತ್ತಿರ್ತಾವಂತೆ, ಸಾವಿರ ರೂಪಾಯಿ ಅಂತೆ. ಇದಕ್ಕೆ ಲೈಸೆನ್ಸ್ ಇಲ್ಲ, ಬ್ಯಾಚ್ ನಂಬರ್ ಇಲ್ಲ, ದುಡ್ಡಿಲ್ಲ, ಮ್ಯಾನುಫ್ಯಾಕ್ಚರ್ ಡೇಟ್ ಇಲ್ಲ, ಎಕ್ಸ್ಪೈರಿ ಡೇಟ್ ಇಲ್ಲ. ಇದನ್ನು ತಗೊಬಂದು ಹೇಗೆ ತಿನ್ನೋದು? ಒಳಗಡೆ ಏನು ಇಂಗ್ರೀಡಿಯೆಂಟ್ಸ್ ಏನು ಹಾಕಿದ್ದಾರೆ? ಆ ಕೇರಳ ಗೌರ್ಮೆಂಟ್ಗೆ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಅದಕ್ಕೆ ಸರ್ಟೇನ್ ಇದನ್ನು ಕೊಟ್ಟು, ಡೈರೆಕ್ಷನ್ ಕೊಟ್ಟು, ಕರೆಕ್ಟಾಗಿ ಮಾಹಿತಿ ಕೊಟ್ಟು ಸಾರ್ವಜನಿಕರಿಗೆ ಮಾರಾಟ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ಗೈಡ್ಲೈನ್ಸ್ ಫಾಲೋ ಮಾಡಲ್ಲ ಕೇರಳ ಗೌರ್ಮೆಂಟಿಗೆ. ಸಾರ್ವಜನಿಕರಿಗೆ ಅವ್ರಿಗೇನು ಅಂದರೆ ದುಡ್ಡು ಬೇಕಷ್ಟೇನೆ. ಸ ಗೌರ್ಮೆಂಟ್ಗೆ ದುಡ್ಡು ಬೇಕು, ಆ ದೇವಸ್ಥಾನದವ್ರಿಗೆ ದುಡ್ಡು ಬೇಕಷ್ಟೇನೆ. ಈ ದೇವರ ಹೆಸರಿನಲ್ಲಿ ದಂಧೆಗಳನ್ನು ಮಾಡ್ತಿದ್ದಾರೆ ನೋಡಿ. ಅಯ್ಯಪ್ಪ ಸ್ವಾಮಿ ಪ್ರಸಾದವನ್ನು, ಈ ಪ್ರಸಾದವನ್ನು ದಯಮಾಡಿ ಯಾರೂ ಸಹ ತಗೊಳ್ಬೇಡಿ ಸ್ನೇಹಿತರೆ. Thank you. ಇರುತ್ತೆ, ಎಕ್ಸ್ಪೈರಿ ಡೇಟ್ ಇದ್ದೇ ಇರುತ್ತಲ್ವ. ಇದು ಆಹಾರ ಪದ್ಧತಿ, ಇದು ಆಹಾರ ಆಹಾರವಾದ ವಸ್ತು, ಇದು ನಾವು ತಿನ್ನುವಂಥದ್ದು. ಇದು ಇದಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇಲ್ಲ, ಎಕ್ಸ್ಪೈರಿ ಡೇಟು ಇಲ್ಲ. ಇದನ್ನೇ ಮೂಲಗಂಡಂತಹ ಸುಪ್ರೀಂ ಕೋರ್ಟು ಇದನ್ನ ಮಾರಾಟ ಮಾಡಬಾರ್ದು ಅಂತ ಕಂಡೀಷನ್ ಹಾಕಿ last year two thousand twenty ತ್ರೀನಲ್ಲಿ ನೀವೆಲ್ಲ ಒಂದಷ್ಟು ವಿಡಿಯೋಗಳನ್ನ ನೋಡಿರ್ತೀರ. ಅದೇ ಅಯ್ಯಪ್ಪ ಸ್ವಾಮಿ ಇದು ಟ್ರಸ್ಟ್ ಏನು ಮಾಡುತ್ತೆ, ಎಲ್ಲ ಡೆಸ್ಟ್ರಾಯನ್ನು ಮಾಡಿರ್ತಾರೆ, ಎಲ್ಲ ಹೊರಗಡೆ ಹಾಕಿ ಸುಟ್ ಇದ ಮಾಡಿರ್ತಾರೆ, ಡೆಸ್ಟ್ರಾಯ್ ಮಾಡಿರ್ತಾರೆ. ಡೆಸ್ಟ್ರಾಯ್ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಇರುತ್ತೆ. ಅದ್ರ ಪ್ರಕಾರ ಈಗ ಹೋದ ವರ್ಷನೇ ಲಾಸ್ಟ್ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಡೆಸ್ಟ್ರಾಯ್ ಮಾಡ್ತಾರೆ ಎಲ್ಲ ಓವರ್ ಆಲ್. ಆಮೇಲೆ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಏನಂದಿದೆ ಅಂದರೆ certain guidelines of F S S A I ಅಂದರೆ ಫುಡ್ ಫುಡ್ ಸೇಫ್ಟಿ ಆ್ಯಕ್ಟ್ನ ಪ್ರಕಾರ ಏನಿದೆ ಇದನ್ನೆಲ್ಲ ಲೈಸೆನ್ಸ್ ನಂಬರ್ ಪ್ರಕಾರ ನೀವು ಉತ್ಪನ್ನ ಮಾಡಿ ಭಕ್ತರಿಗೆ ನೀವು ಮಾರಾಟ ಮಾಡ್ಬೋದು ಅಂತ ಹಾಕಿದೆ. ಆಮೇಲೆ ನೋಡಿ, ಸರ್ವೇ ಸಾಮಾನ್ಯವಾಗಿ ಇದು ಎಷ್ಟು ಈ ನಾವೇನಾಗುತ್ತೆ. ಆಮೇಲೆ ಇನ್ನೊಂದು ಉದಾಹರಣೆ ಏನು ಅಂದರೆ, ಯಾಕೆ ಇದನ್ನ ನಾವು ಹೇಳ್ತೀವಿ ಅಂದರೆ, ಈಗ ನೋಡಿ, ನಾವು ತಿರುಪತಿ ದೇವಸ್ಥಾನದಲ್ಲಿ ವರ್ಷಾನ್ಗಟ್ಲೆಯಿಂದ ನಾವು ಹೋಗ್ತೀವಿ. ಯಾರೇ ಆದ್ರೂ ನಾವು ಪ್ರತಿ ವರ್ಷನೂ ಒಂದೊಂದ್ಸಲ ಫ್ರೀ ಮಾಡ್ಕೊಂಡು ಹೋಗಿ ಬರ್ತಾರೆ. ಇಷ್ಟು ವರ್ಷದಿಂದ ನಮಗೆ ಮಾಹಿತಿ ಇತ್ತಾ? ಆ ಲಡ್ಡುನಲ್ಲಿ ಏನೋ ಒಂದು ಮಾಂಸದ ಇದನ್ನ ಹಾಕುವಂಥದ್ದು, ಮತ್ತೊಂದು ಮಗದೊಂದು ಏನೋ ಕಲಬೆರಕೆ ವಸ್ತುಗಳನ್ನು ಹಾಕಿ ಜನಸಾಮಾನ್ಯರಿಗೆ ಕೊಟ್ಟು ಹಾಳು ಮಾಡ್ತಾರೆ. ನಾವು ಇಲ್ಲಿ ಹೋಗೋದು ಭಕ್ತಿಯಿಂದ. ನಾವು ಅಯ್ಯಪ್ಪ ಸ್ವಾಮಿಗೆ ಯಾಕೆ ಹೋಗ್ತೀವಿ ಅಂದರೆ ನಮ್ಮಲ್ಲಿ ನಮ್ಮಲ್ಲಿ ಒಂದು ಆಧ್ಯಾತ್ಮಿಕತೆ ಇರುತ್ತೆ, ನಾವೊಂದು ಭಕ್ತಿ ಇರುತ್ತೆ, ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜೆ ಮಾಡ್ಕೊಂಡ್ ಬರ್ತೀವಿ. ಆದರೆ ಈ ಕಾಂಟ್ರಾಕ್ಟರ್ ಇರ್ತಾರಲ್ಲ, ಈ ಆಹಾರ ಇದೇನಿದು ಇದು ನಮ್ಮ ಪ್ರಸಾದವನ್ನು ಉತ್ಪನ್ನ ಮಾಡುವಂಥ ಕಾಂಟ್ರಾಕ್ಟರ್ಗಳು ತೊಗೊಂಡಿರ್ತಾರಲ್ಲ, ಇವ್ರದ್ದು ಹೆವಿ ಮೋಸಗಳಿರುತ್ತೆ. ಅದಕ್ಕೆ ಹಾಕ್ಬಾರ್ದು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ, ಏನೇನೋ ಕಲಬೆರಕೆ ವಸ್ತುಗಳನ್ನ ಹಾಕ್ತಾರೆ, ಜನಗಳನ್ನು ಮೋಸ ಮಾಡ್ತಾರೆ. ಅಕಸ್ಮಾತ್ ಇದನ್ನು ನಾವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ನೀವು ಯಾವುದೇ ಫುಡ್ ವಸ್ತುಗಳು ಅಂತ ತಿಳ್ಕೊಳ್ಳಿ, ಮ್ಯಾಕ್ಸಿಮಮ್ ಮೂರು ದಿನ, ಆರು ದಿನ, ಹದಿನೈದು ದಿನ, within within the days of fifteen days ಅಂತ ಹಾಕಿರ್ತಾರೆ. ಇನ್ನೂ ಮೋರ್ ಮ್ಯಾಕ್ಸಿಮಮ್ ಅದಕ್ಕೇನಾದ್ರು ಪ್ರಿಕಾಷನರಿ ಮೆಜರ್ಸ್ ತುಂಬ ಚೆನ್ನಾಗಿ ತೊಗೊಂಡಿದ್ರೆ ಫುಡ್ ಐಟಮ್ಸ್ ಮಾತ್ರ ಯಾವುದೇ ಕಾರಣಕ್ಕೂ ತರ್ಟಿ ಡೇಸ್ ದಾಟಂಗಿಲ್ಲ. ಆಮೇಲೆ ಸರ್ವೇ ಸಾಮಾನ್ಯವಾಗಿ ಮೋರ್ ಮ್ಯಾಕ್ಸಿಮಮ್ ಬಂದು ನೈಂಟಿ ಡೇಸ್ ದಾಟಂಗಿಲ್ಲ. ಇವೆಲ್ಲ ರೂಲ್ಸ್ ಇರುತ್ತೆ. ಇವೆಲ್ಲ ಏನಾಗುತ್ತೆ, ಹಸಿ ಪದಾರ್ಥಗಳು ಅಂದರೆ ಇವು ಏನಾಗುತ್ತೆ ಅಂದರೆ ಇವನ್ನ ಫೈವ್ ಡೇಸ್ ಇರುತ್ತೋ, ತ್ರೀ ಡೇಸ್ ಇರುತ್ತೋ, ಸೆವೆನ್ ಡೇಸ್ ಇರುತ್ತೋ ನಮ್ಗೆ ಗೊತ್ತಾಗೋದು ಹೇಗೆ? ನಾವು ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ, ಅದು ದಕ್ಷಿಣ ಭಾರತದಲ್ಲಿ ತುಂಬ ಫೇಮಸ್ ಇರುವಂಥ ದೇವಸ್ಥಾನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಲಕ್ಷ ಲಕ್ಷ ಗಟ್ಟಲೆ ಹೋಗುತ್ತೆ. ಆಮೇಲೆ ಇದು ಪ್ರತಿ ವರ್ಷ ಎಷ್ಟೋ ಹದಿನೈದು ಲಕ್ಷ ಟನ್ನು ಹದಿನೈದು ಲಕ್ಷ ಟನ್ ಏನೋ ಉತ್ಪಾದನೆ ಮಾಡ್ತಾರಂತೆ ಇದನ್ನು. ಇದನ್ನು ನೋಡಿ ಸುಮ್ಮನೆ ಕ್ಯಾಶುವಲ್ ಆಗಿ ಯೋಚನೆ ಮಾಡೋದು. ಈ ಸುಮ್ಮನೆ ಈ ಡಬ್ಬ ಕೊಟ್ಟಿದ್ದಾರೆ, ನೂರು ರೂಪಾಯಿ ಚಾರ್ಜ್ ಅಂತೆ, ಒಂದು ಬಾಕ್ಸಲ್ಲಿ ಏನೋ ಹತ್ತಿರ್ತಾವಂತೆ, ಸಾವಿರ ರೂಪಾಯಿ ಅಂತೆ. ಇದಕ್ಕೆ ಲೈಸೆನ್ಸ್ ಇಲ್ಲ, ಬ್ಯಾಚ್ ನಂಬರ್ ಇಲ್ಲ, ದುಡ್ಡಿಲ್ಲ, ಮ್ಯಾನುಫ್ಯಾಕ್ಚರ್ ಡೇಟ್ ಇಲ್ಲ, ಎಕ್ಸ್ಪೈರಿ ಡೇಟ್ ಇಲ್ಲ. ಇದನ್ನು ತಗೊಬಂದು ಹೇಗೆ ತಿನ್ನೋದು? ಒಳಗಡೆ ಏನು ಇಂಗ್ರೀಡಿಯೆಂಟ್ಸ್ ಏನು ಹಾಕಿದ್ದಾರೆ? ಆ ಕೇರಳ ಗೌರ್ಮೆಂಟ್ಗೆ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಅದಕ್ಕೆ ಸರ್ಟೇನ್ ಇದನ್ನು ಕೊಟ್ಟು, ಡೈರೆಕ್ಷನ್ ಕೊಟ್ಟು, ಕರೆಕ್ಟಾಗಿ ಮಾಹಿತಿ ಕೊಟ್ಟು ಸಾರ್ವಜನಿಕರಿಗೆ ಮಾರಾಟ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ಗೈಡ್ಲೈನ್ಸ್ ಫಾಲೋ ಮಾಡಲ್ಲ ಕೇರಳ ಗೌರ್ಮೆಂಟಿಗೆ. ಸಾರ್ವಜನಿಕರಿಗೆ ಅವ್ರಿಗೇನು ಅಂದರೆ ದುಡ್ಡು ಬೇಕಷ್ಟೇ. ಸ ಗೌರ್ಮೆಂಟ್ಗೆ ದುಡ್ಡು ಬೇಕು, ಆ ದೇವಸ್ಥಾನದವ್ರಿಗೆ ದುಡ್ಡು ಬೇಕಷ್ಟೇ. ಈ ದೇವರ ಹೆಸರಿನಲ್ಲಿ ದಂಧೆಗಳನ್ನು ಮಾಡ್ತಿದ್ದಾರೆ ನೋಡಿ. ಅಯ್ಯಪ್ಪ ಸ್ವಾಮಿ ಪ್ರಸಾದವನ್ನು, ಈ ಪ್ರಸಾದವನ್ನು ದಯಮಾಡಿ ಯಾರೂ ಸಹ ತಗೊಳ್ಬೇಡಿ ಸ್ನೇಹಿತರೆ. Thank you.